I am a beggar boy, I am a beggar boy, I am a beggar boy, please give me paisa. Hello hello ladies and gentlemen, brothers and sisters, my name is Vicky. Nineteen ninety one ನಲ್ಲಿ ಒಂದು ಪ್ಲೇನ್ ಕ್ರಾಶ್ ಅಲ್ಲಿ ನಾನು ಕಾರ್ ಹೊಟ್ಟೋಯ್ತು. ಅದಾದ್ಮೇಲೆ ಜೈಪುರಕ್ಕೆ ಹೋಗಿ ಒಂದು ಡೂಪ್ಲಿಕೇಟ್ ಕಾಲ್ ಹಾಕ್ಸ್ಕೊಳ್ಳೋಣ ಅಂತ ಹತ್ತು ವರ್ಷದಿಂದ ಡೊನೇಷನ್ ಕಲೆಕ್ಟ್ ಮಾಡ್ತಾನೆ ಇದ್ದೀನಿ. ಸಿಸ್ಟರ್, ನಿಮ್ ದುಡ್ಡನ್ನ ನೀವೇನ್ ಫ್ರೀಯಾಗಿ ಹಾಕ್ಬಿಡಿ, ದುಡ್ಡನ್ನ ಇಲ್ಲಿ ಹಾಕಿ ಅಡ್ರೆಸ್ ನ ಇಲ್ಲಿ ಬರೀರಿ. ಅಡ್ರೆಸ್ ಬರೀದೇ ಇರೋರ್ ಹತ್ರ ನಾನು ದುಡ್ಡು ಇಸ್ಕೊಳ್ಳೋದಿಲ್ಲ. ಯಾಕೆ ಅಂದ್ರೆ ನಾನು ಕಾಲ್ ಬಂದ ಮೇಲೆ ಭಾರತಕ್ಕೋಸ್ಕರ ಒಲಿಂಪಿಕ್ಸ್ ಅಲ್ಲಿ ಓಡಿ ನಿಮ್ ದುಡ್ಡನ್ನ ಬಡ್ಡಿ ಸಮೇತ ನಿಮ್ ಮನೆ ಅಡ್ರೆಸ್ಗೆ ಕಳಿಸ್ಬಿಡ್ತೀನಿ. ಹಲೋ ಬ್ರದರ್, ಏನ್ ಮಗ ನೋಡ್ತಾ ಇದೆಯಾ ಬೆಗ್ಗಾರ್ ತರ? Please give me amount. ಹಾ ಸರ್, ಹೊಸ ನೋಟು ಸಾವಿರ ರೂಪಾಯಿದು ಬಂದಿದೆ, ಅದನ್ನ ಹಾಕ್ಬಿಡಿ.
ತಗೋ ಹತ್ತು ಪೈಸೆ.
ಹಾ ಹಾ ಟೆನ್ ಪೈಸೆ. ನೀನ್ ಯೋಗ್ಯತೆಗೆ ಪ್ಯಾಂಟು ಶರ್ಟು ಒಂದು ವೇಸ್ಟ್ ಕೊಟ್ ಬೇರೆ ಕೇಡು. Hello hello ladies and gentlemen,
ನಿಲ್ಸು, ನಿನ್ಗೆ ಯಾಕೆ ಕಾಲಾಯ್ತು?
ಅದೇ ಬೆಳಗಿಂದ ಬಡ್ಕೊಂತಾ ಇದ್ದೀನಲ್ಲ ಫ್ಲೈಟ್ ಕ್ರಾಶ್ ಅಲ್ಲಿ ಅಂತ. Excuse me ladies and gentlemen.
ಹಾ ಇರು ಇರು, ಯಾವ ವರ್ಷ?
ಹಾ ನೈನ್ಟೀನ್ ನೈನ್ಟಿ ಒನ್. ಏ ಛೀ ಹೋಗ. ಹಲೋ ಎಕ್ಸ್ಕ್ಯೂಸ್,
ಆ ಹೀಗೆ ಹೇಳಿದ್ರೆ ಹೇಗಯ್ಯ? ಯಾವ ತಿಂಗಳು, ಎಷ್ಟನೇ ತಾರೀಕು, ಎಲ್ಲಿ, ನಿನ್ ಜೊತೆ ಯಾರ್ಯಾರು ಪ್ರಯಾಣ ಮಾಡ್ತೀರೋ ಎಲ್ಲ ಫುಲ್ ಡೀಟೇಲ್ಸ್ ಕೊಡಯ್ಯ.
ನೀನ್ ಕೊಟ್ಟಿರೋ ಹತ್ತು ಪೈಸೆಗೆ history of the accident, geography of the incident ಎಲ್ಲ ಹೇಳ್ತಾರ. ಕೊಟ್ಟಿರೋ ಹತ್ತು ಪೈಸೆಗೆ ಏನ್ ಹೇಳ್ಬೇಕು ಎಲ್ಲ ಹೇಳಿದೀನಿ. ರೈಟ್ ಹೇಳೋ, ಓಡೋಗು. Hello, sorry sorry for the disturbance ladies.
ನೋಡು, ನಾನ್ ನಿನಗೆ ಹತ್ತು ಪೈಸೆ ಹಾಕಿದ್ದೀನಿ ಅನ್ನೋ ಅಧಿಕಾರದಿಂದ ಕೇಳ್ತಾ ಇದ್ದೀನಿ, ಫುಲ್ ಡೀಟೇಲ್ಸ್ ಕೊಡು.
ಲೇ, ಲಕ್ಷ ಲಕ್ಷ ಫೈನಾನ್ಸ್ ಕಂಪನಿಲಿ ದುಡ್ಡಿಟ್ಟವ್ರೆ, ಮೆಜೆಸ್ಟಿಕ್ ಅಲ್ಲಿ ಫುಟ್ಪಾತ್ ಮೇಲೆ ತಲೆ ಮೇಲೆ ಬೆಟ್ಟ ಹಾಕೊಂಡು ಸೆಟ್ಲ್ ಆಗ್ಬಿಟ್ಟವ್ರೆ. ಅಂತದ್ರಲ್ಲಿ ಕೊಟ್ಟಿರೋ ಹತ್ತು ಪೈಸೆಗೆ ಫುಲ್ ಡೀಟೇಲ್ ಬೇಕಾ? ತಗೊಳ್ಳೋ, ನೀನ್ ಹತ್ತು ಪೈಸನು ಬೇಡ ಏನು ಬೇಡ, ಇದನ್ನ ತಗೊಂಡು ಎಗರ್ಕೊಳ ಬೆಗ್ಗರ್ ನನ್ನ ಮಗನೇ.
ಆ ಹತ್ತು ಪೈಸೆ ಹಾಕಿದ್ದಕ್ಕೆ ಒಂದ್ ರೂಪಾಯಿನ?
ರೈಟ್ ಹೇಳು.
ಅಯ್ಯಪ್ಪ.
I am a beggar boy, I am a beggar boy, you have to give me paisa, I am a beggar boy.
ತಗೊಳಪ್ಪ, ಹತ್ತು ರೂಪಾಯಿ ತಗೋ, ಮರದ ಕಾಲ ಹಾಕ್ಸ್ಕೊಳಪ್ಪ.
ತುಂಬಾ thanks old man. ಬೇಗ ನಿಮ್ಮ ಅಡ್ರೆಸ್ ಬರೆದ್ಬಿಟ್ಟು ಅಪ್ಪಿಟ ಬಿಡಿ.
ಅಲ್ಲಪ್ಪ, ಬೆಳಗಿಂದ ಒಂದೇ ಕಾಲಲ್ಲಿ ನಿಂತ್ಕೊಂಡು ಒಂದೇ ಸಮನೆ ಭಿಕ್ಷೆ ಬಿಡ್ತೀಯಲ್ಲ, ಕಾಲ್ ನೋಯೋದಿಲ್ವೇನಪ್ಪ?
ನೋವಾಗ್ಲೇಬೇಕಲ್ಲ ದೊಡ್ಡವ್ರೆ.
ಅವಾಗ ಏನಪ್ಪ ಮಾಡ್ತೀಯಾ?
ಹಿಂಗ್ ಚೇಂಜ್ ಮಾಡ್ಕೊಂಡು ಹಿಂಗ್ ನಿಂತ್ಕೋತೀನಿ. ಅಯ್ಯೋ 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 ಅಯ್ಯೋ, ಅನಾಥ ಶವಾಗೋಗ್ಬಿಟ್ನಲ್ಲಪ್ಪ. ಬೇಗ ಲೊಕೇಶನ್ ಚೇಂಜ್ ಮಾಡ್ಬೇಕು. ಹರಿಶ್ಚಂದ್ರ ಘಾಟ್ ಅಲ್ಲಿ ಚೆಕ್.